ಹಾ, ಈಗ ಮಾತಾಡು, ಲೈವ್ ಸ್ಟಾರ್ಟ್ ಆಯ್ತು. ಮಾತಾಡು, ಸರಿ.
ನಮಸ್ತೆ ಬಂಧುಗಳೇ, ನಾವು ಶಿವಮೊಗ್ಗ ಜಿಲ್ಲಾ KRS ಪಕ್ಷದ ಸೈನಿಕರು. ಇವತ್ತಿನ ದಿನ ಅದು ವಿಡಿಯೋ ತೋರಿಸ್ರಿ ಅಲ್ಲಿ. ಈಗ ಕೇಕ್ ಕಟ್ ಮಾಡ್ಬಿಟ್ಟು ಏನ್ ಅಧಿಕಾರಿಗಳು ಹೋಗ್ತಾ ಇದಾರೆ, ಏನು ಆ ಗಾಡಿಲಿ ಹೋಗ್ತಾ ಇದಾರೆ ಅವರು ಈ ಶಿವಮೊಗ್ಗ ಜಿಲ್ಲಾ ಮೆಗ್ಗಾನ್ ಆಸ್ಪತ್ರೆಯ ಮುಖ್ಯ ವೈದ್ಯ ಆಡಳಿತ ಅಧಿಕಾರಿಗಳು. ಅವರಿಗೆ ನಾವು ಪ್ರಶ್ನೆ ಮಾಡಕ್ಕೆ ಅಂತ ಬಂದಿದ್ದು ಏನು ಅಂತ ಅಂದ್ರೆ, ಈ ಸ್ಕ್ಯಾನಿಂಗ್ ಇಂದ ಏನಿದೆ ರಿಪೋರ್ಟ್ ಕೊಡ್ತಾರೆ, ಒಂದು ತಿಂಗಳು ಒಂದೂವರೆ ತಿಂಗಳು ಬಿಟ್ಟು ಟೈಮಿಂಗ್ಸ್ ಕೊಡ್ತಾರೆ, ಡೇಟ್ ಕೊಡ್ತಾರೆ. ಈ ವಿಚಾರವಾಗಿ ಆಡಳಿತ ಅಧಿಕಾರಿಗಳ ಹತ್ರ ನಾವು ವಿಷಯವನ್ನ ಪ್ರಸ್ತಾಪಕ್ಕೆ ಬಂದಂತ ಸಂದರ್ಭದಲ್ಲಿ ಆ ಅಧಿಕಾರಿಗಳು ನಮಗೆ ಸ್ಪಂದನೆ ಮಾಡ್ದಲೆ ನಮಗೆ ಕೆಲಸ ಇದೆ, ಅದಿದೆ, ಅದೇ ಇದೆ ಅಂತ ಹೇಳ್ಬಿಟ್ಟು ಅವರು ಒಂದು ಖಾಸಗಿ ಚೇಂಬರ್ ಅಲ್ಲ, ಒಂದು ಯಾವ್ದಾದ್ರು ಡಾಕ್ಟರ್ ಯಾರೋ ಇದ್ರು ಆ ಚೇಂಬರ್ ಅಲ್ಲಿ, ಅವರ ಒಂದು ಚೇಂಬರ್ ಅಲ್ಲಿ ಹೋಗಿ ಹುಟ್ಟು ಹಬ್ಬದ ಕೇಕ್ ಅನ್ನ ಕಟ್ ಮಾಡ್ಕೊಂತ ಸಮಯವನ್ನ, ಸರ್ಕಾರಿ ಕೆಲಸದ ಸಮಯವನ್ನ, ಒಂದು ಅಮೃತವಾದ ಸಮಯವನ್ನ ಹಾಳು ಮಾಡ್ಕೊಂತ ಸಾರ್ವಜನಿಕರಿಗೆ ತೊಂದರೆ ಕೊಡುವಂತ ಕೆಲಸಗಳು ಇವತ್ತು ಶಿವಮೊಗ್ಗ ಜಿಲ್ಲಾ ಮೆಗ್ಗಾನ್ ಆಸ್ಪತ್ರೆ ಆಡಳಿತದಲ್ಲಿ ಆಗ್ತಾ ಇದೆ. ಇದನ್ನ ಪ್ರಶ್ನೆ ಮಾಡಿದ್ರೆ ನಿಮ್ಗೆ ಸೆಕ್ಯೂರಿಟಿ ಅವ್ರಿಗೆ ಕರೀರಿ, ಅವ್ರಿಗೆ ಕರೀರಿ, ಇವ್ರಿಗೆ ಕರೀರಿ ಅಂತ ಹೇಳ್ಬಿಟ್ಟು ನಮ್ಮಂತ ಪಬ್ಲಿಕ್ ಅನ್ನ ಎದುರಿಸಂತ ಕೆಲಸ ಮಾಡ್ತಿದ್ದಾರೆ. ಸರ್ಕಾರದ ಮುಖ್ಯ ಏನು ಇವರಿದ್ದಾರೆ, ಆ ಆರೋಗ್ಯ
ಯಾವ ಉದ್ದೇಶಕ್ಕೋಸ್ಕರ ಅವರು ಇವಾಗ ಹೋಗಿದ್ರೆ ಫಸ್ಟ್
ನೋಡಿ ಸ್ವಾಮಿ, ಇವತ್ತಿನ ದಿವಸ 4/3/2024 ಇವತ್ತಿನ ಡೇಟ್ ಅಲ್ಲಿ ಬಂದಿರೋಂಥವ್ರಿಗೆ
ಬಾಬು ಅವ್ರದ್ದು ಒಂದು ಕೊಡಿ ಫಸ್ಟ್, ಬಾಬು ಅವ್ರದ್ದು ಒಂದು ಕೊಡಿ. ಹಾ, ಬಾಬು ಅವರು ಬಗ್ಗೆ ಒಂಚೂರು ಹೇಳಿ.
ಈ ಬಾಬು ಅನ್ನೋರಿಗೆ ಇವತ್ತಿನ ದಿವಸ
ಇಲ್ಲಿ ನೋಡಿ, ಭದ್ರಾವತಿ ಸರ್ಕಾರಿ ಆಸ್ಪತ್ರೆಯಿಂದ ಅಲ್ಲಿ ಏನು ಚಿಕಿತ್ಸೆ ತೋರ್ಸ್ಲಿಕ್ಕೆ ಹೋದಾಗ ಅವ್ರು ಏನ್ ಮಾಡ್ತಾರೆ, ಇಲ್ಲಿ ರೆಫರ್ ಮಾಡಿ ಕೊಟ್ಟಿರ್ತಾರೆ, ಮೆಗ್ಗಾನ್ ಹಾಸ್ಪಿಟಲ್ ಹೋಗಿ ಮಾಡಿ, ನಮ್ಮ ಹತ್ರ ಸೌಲಭ್ಯ ಇಲ್ಲ ಅಂತ. ಇದ್ರ ಮೇಲೆ ಅವರು ಮೆಗ್ಗಾನ್ ಹಾಸ್ಪಿಟ್ಲಿಗೆ ಬರ್ತಾರೆ. ಮೆಗ್ಗಾನ್ ಹಾಸ್ಪಿಟ್ಲಿಗೆ ಬಂದು ಸಿಟಿ ಸ್ಕ್ಯಾನ್ ಮಾಡ್ಲಿಕ್ಕೆ ಇವರು ಮಾತಾಡಿದಾಗ, ಇವತ್ತು ಡೇಟ್ ಎಷ್ಟು? ಇವತ್ತಿಂದು 4ನೇ ತಾರೀಕು ಡೇಟ್.
4
ಇವರು ಯಾವಾಗ ಬರ್ಲಿಕ್ಕೆ ಕೊಟ್ಟಿದ್ದಾರೆ ಗೊತ್ತಂದ್ರೆ 25/4/24ಕ್ಕೆ ಬೆಳಿಗ್ಗೆ 9 ಗಂಟೆ ಬನ್ನಿ, ಇದು ಅಪಾಯಿಂಟ್ಮೆಂಟ್ ಲೆಟರ್, ನೀವು ಯಾವ್ದು ನಾವು ಸ್ಕ್ಯಾನ್ ಮಾಡ್ತೀವಿ ಅಂತ ಒಂದು ಲೆಟರ್ ಕೊಟ್ಟಿದ್ದಾರೆ. ಒಬ್ರದ್ದಾಯ್ತು, ಇನ್ನೊಬ್ರದ್ದು ಇಲ್ಲೊಂದಿದೆ, ಇಮ್ರಾನ್ ಖಾನ್ ಅಂತ. ಅವ್ರಿಗೂ ಅದೇ ರೀತಿ ನೋಡಿ, 4/3/24 ಇವತ್ತು ಬಂದಿದ್ದಾರೆ. ಇವ್ರಿಗೂ ಕೂಡ ಸ್ಕ್ಯಾನಿಂಗ್ 25/4/24ಕ್ಕೆ ಬರೆದು ಕೊಟ್ಟಿದ್ದಾರೆ. ಇದನ್ನ ನಾವು ಪ್ರಶ್ನೆ ಮಾಡ್ಲಿಕ್ಕೆ ಅಂದ್ರೆ, ಸಾರ್ವಜನಿಕರು ಒಂದು ಪೇನ್ ಅಂತ ಬಂದಾಗ ಆ ಮೂಮೆಂಟ್ಗೆ ಅವರಿಗೆ ಚಿಕಿತ್ಸೆ ಕೊಡ್ತಿರೋ ಅಥವಾ 45 ದಿವಸ ಆದ್ಮೇಲೆ ಬರ್ತಿರೋ, ಅವ್ರು ಆ ಟೈಮಲ್ಲಿ ಏನಾಗುತ್ತೆ ಅವರಿಗೆ ಸೀರಿಯಸ್ ಆಗಿ ಉಳಿಬೋದು, ಉಳಿದಲೇ ಇರ್ಬೋದು.
ಮಾಡ್ತೀವಿ.
ಅದನ್ನ ಅವ್ರ ಗಮನಕ್ಕೆ ತರಕ್ ಹೋದಾಗ ಈ ರೀತಿ ಇನ್ಸಿಡೆಂಟ್ ಗಳಾಗಿದ್ರೆ.
ನಮ್ಮ ವಿಚಾರ ಈಗ ನಮ್ಮ ವಿಚಾರ ಇಷ್ಟೇ ಇದ್ದಿದ್ದು, ಆ ವ್ಯಕ್ತಿ ಅಕಸ್ಮಾತ್ ಆಗಿ ಏನಾದ್ರು ಮೃತಪಟ್ರೆ, ಆ ವ್ಯಕ್ತಿ ಜೀವಕ್ಕೆ ಏನಾರು ಅಪಾಯ ಆದ್ರೆ ಈ ಸರ್ಕಾರಿ ಅಧಿಕಾರಿಗಳೇ ಕಾರಣ. ಏನು ಸರ್ಕಾರಿ ಏನು ಆಸ್ಪತ್ರೆ ಅಧಿಕಾರಿಗಳೇ ಕಾರಣ. ಯಾಕೆ ಅಂತಂದ್ರೆ ಒಬ್ಬ ವ್ಯಕ್ತಿಗೆ ಈ ರೀತಿಯಾಗಿ ಬರ್ಕೊಡ್ತಾರೆ, ಬೇಕಾದ್ರೆ ನಿನ್ನ ಹತ್ರ ದುಡ್ಡಿದ್ರೆ ಹೋಗಿ ಹೊರಗಡೆ ಮಾಡಿಸ್ಕೊಬಾ ಅಂತ ಹೇಳ್ತಾರೆ ಅಧಿಕಾರಿಗಳು.
ಹೊರಗಡೆ ಏನಕ್ಕೆ ಬರ್ಕೊಡ್ತಾರ ಅವರು? ಹೇಳೋದಲ್ಲ ಇಲ್ಲಿ. ಡಾಕ್ಟರ್ ಹೊರಗಡೆ ಬರ್ಕೊಡ್ತಾರೆ?
ಯಾಕೆ ಈ ರೀತಿಯಾಗಿ ಮಾಡ್ತಾ ಇರೋ ಕಾರಣದಿಂದ ಇವತ್ತು ನಮಗೆ ಹಲವಾರು ರೀತಿಯಂತ ಸಾರ್ವಜನಿಕರಿಂದ ಒಂದು ಇದು ಬಂದಿತ್ತು, ಕಂಪ್ಲೇಂಟ್ ಬಂದಿತ್ತು.
ಗೌರ್ಮೆಂಟ್ ಹಾಸ್ಪಿಟಲ್ ಇದು.
ಅದೇ ರೀತಿಯಾಗಿ ಇವತ್ತಿನ ದಿವಸ ಏನು 4/3/2024ರಂದು ಸರ್ಕಾರಿ ಆಸ್ಪತ್ರೆಗೆ ನಾವು ಬಂದು ಭೇಟಿ ಕೊಟ್ಟ ಸಂದರ್ಭದಲ್ಲಿ ಹಲವಾರು ರೀತಿಯ ಇದೇ ರೀತಿಯಾದಂತ ಅರ್ಜಿಗಳು ಸಿಕ್ಕಿದವೆ. ಜೊತೆಗೆ ಇದನ್ನ ಮುಖ್ಯ ಅಧಿಕಾರಿಗಳು ಯಾರು ಇದ್ದಾರೆ, TD ತಿಪ್ಪೇಶಪ್ಪನ ಏನೋ ತಿಮ್ಮಪ್ಪ ಅವರಿಗೆ ಅದನ್ನ ಗಮನಕ್ಕೆ ತರಕ್ಕೆ ಅಂತ ಬಂದ ಸಂದರ್ಭದಲ್ಲಿ ಅವರು ಬರ್ತಡೇ ಕೇಕ್ ಕಟ್ ಮಾಡೋ ಬಿಸಿ ಒಳಗಿರ್ತಾರೆ. ನೋಡ್ರಿ ಎಷ್ಟು ಇದಿದೆ. ಆರೋಗ್ಯ ಮಂತ್ರಿಗಳಾದ ದಿನೇಶ್ ಗುಂಡೂರಾವ್ ಅವರು, ನೋಡ್ರಿ ನಿಮ್ಮ ಸರ್ಕಾರಿ ಅಧಿಕಾರಿಗಳು ಯಾವ ರೀತಿಯ ಕೆಲಸ ಮಾಡ್ತಾರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಅನ್ನೋದನ್ನ ಸಾರ್ವಜನಿಕರು ಪ್ರಶ್ನೆ ಮಾಡಕ್ ಆಗ್ತಾ ಇಲ್ಲ. ಇಲ್ಲಿ ಸಾಯ್ತಾ ಇದಾರೆ. ಒಂದು ಸ್ಕ್ಯಾನಿಂಗ್ ಗೆ 40 ದಿವಸ 50 ದಿವಸ ಸಾಯ್ತಾ ಇದಾರೆ. ಅಲ್ಲ, ನಿಮಗೆ ಅಷ್ಟು ಇದಿಲ್ವಾ? ಅಲ್ಲ, ಗ್ಯಾರಂಟಿ ಯೋಜನೆಗಳನ್ನ ತಗೊಂಡು ಸರ್ಕಾರದ ಹಣಗಳನ್ನ ತಗೊಂಡು ಇವತ್ತು ಫಂಕ್ಷನ್ಗಳು ಮಾಡ್ತಾ ಇದ್ದೀರಾ. ನಿಮ್ಮ ಸರ್ಕಾರಿ ಅಧಿಕಾರಿಗಳು ಇವತ್ತು ಕೇಕ್ ಕಟ್ ಮಾಡ್ತಾ ಇದಾರೆ. ನೀವ್ ಅಲ್ಲೇನ್ ಕುತ್ಕೊಂಡು ಏನ್ರಿ ಮಾಡ್ತಾ ಇದ್ದೀರಾ? ನಿಮ್ ಯೋಗ್ಯತೆಗೆ ಅಲ್ಲ ರೀ. ಒಂದು ನಾವ್ ಹೇಳೋದ್ ಇಷ್ಟೇನೆ, ಸಾರ್ವಜನಿಕರಿಗೆ ಸೇವೆ ಕೊಡಂಗಿದ್ರೆ ಅಧಿಕಾರಕ್ಕೆ ಬರ್ರಿ, ಇಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟಿ ಮನೆಗೆ ಹೋಗ್ರಿ. ಇವತ್ ನೋಡ್ತಾ ಇರ್ಬೋದು, ಸರ್ಕಾರಿ ಅಧಿಕಾರಿಗಳು ನಾವು ಪ್ರಶ್ನೆ ಮಾಡಿದಿಕ್ಕೆ ಸೆಕ್ಯೂರಿಟಿ ಕರೀರಿ ಅಂತಾರೆ. ನಾವೇನ್ ಕಳ್ತನ ಮಾಡ್ತಾ ಇದೀವಾ, ಇಲ್ಲ ಬೇರೆ ಏನಾದ್ರೂ ತೊಂದ್ರೆ ಮಾಡ್ತಾ ಇದೀವಾ? ಇಲ್ಲಿ ಆಗ್ತಾ ಇರೋ ಜನಗಳಿಗೆ ತೊಂದ್ರೆನ ನಾವ್ ಹೇಳ್ತಾ ಇರೋದು. ಯಾಕೆ ಯಾಕೆ ಈ ತರ ಮಾಡ್ತಾ ಇದ್ದೀರಾ? ಸಾರ್ವಜನಿಕರು ಪ್ರಶ್ನೆ ಮಾಡ್ಬಾರ್ದಾ?
ಇಲ್ಲಿ ನಿಂತಿದಾರಲ್ಲ ಇವರು ಸ್ಟಾಫ್ನವರು ಇಲ್ಲಿ.
ನೋಡ್ರಿ, ಅಲ್ಲ, ಬರ್ತಡೇ ಮಾಡ್ಕೊಳೋದೇ ಮುಖ್ಯ.
ಕೂಡ ಐಡಿ ಕಾರ್ಡ್ ಹಾಕೊಳ್ಳಲ್ಲ.
ಇಲ್ಲಿ ಬರ್ತಡೇ ಮಾಡ್ಕೊಳೋದೇ ಮುಖ್ಯ ಆಗಿದೆ. ಇಲ್ಲಿ ಸಾರ್ವಜನಿಕರ ಕಷ್ಟಗಳನ್ನ ಕೇಳೋದು ಮುಖ್ಯ ಅಲ್ಲ
ಯಾವುದೇ ರೀತಿ ಐಡಿ ಕಾರ್ಡ್ ಧರಿಸಲ್ಲ.
ಇವರಿಗೆ, ಸರ್ಕಾರಿ ಅಧಿಕಾರಿಗಳಿಗೆ.
ಮೆಗ್ಗಾನ್ ಆಸ್ಪತ್ರೆ ಈಗ ವಾಸ್ತವ ಪರಿಸ್ಥಿತಿ.
ಹೌದು, ಇವತ್ತು ಸರ್ಕಾರಿ ಸೇವೆ ಕೊಡೋದು ಇಲ್ಲಿ ಮುಖ್ಯ ಅಲ್ಲ. ಇಲ್ಲಿ ಬರ್ತಡೇ ಪಾರ್ಟಿ, ಅವರಿಗೆ ಕಷ್ಟ ಇದ್ದಾಗ ಏನು ಸ್ಪಂದಿಸೋದು ಅವರಿಗೆ ಅದ್ ಮಾತ್ರ ಇಲ್ಲಿ ಮುಖ್ಯ. ನಮ್ಮಂತ ಪ್ರಾಮಾಣಿಕರು ಏನಿದೆ ಸಮಸ್ಯೆ ಇದೆ ಸ್ವಾಮಿ, ಇದನ್ನ ತಿದ್ಕೊಳ್ಳಿ, ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಅನ್ನೋದನ್ನ ನಾವ್ ಹೇಳಿದ್ರೆ ಅವರಿಗೆ ನಾವು ಬರಕ್ಕಾಗಲ್ಲ, ನಾವಿಲ್ಲಿ ಬರ್ತಡೇ ಮಾಡ್ಕೋಬೇಕು, ನಾವು ಕೇಕ್ ಕಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೋಗ್ತಾರೆ. ನೋಡ್ರಿ ಸ್ವಾಮಿ, ಈ ರೀತಿಯಾದಂತ ದುರಾಡಳಿತ ಏನು ಈ ತರ ಭ್ರಷ್ಟಾಚಾರ, ಇದು ಭ್ರಷ್ಟಾಚಾರನೇ ಇದು. ಸರ್ಕಾರಿ ಸಮಯವನ್ನ, ಅಮೃತವಾದ ಸಮಯವನ್ನ ಇವತ್ತು ಸರ್ಕಾರಿ ಅಧಿಕಾರಿಗಳು ಇದ್ ಮಾಡ್ತಿದ್ದಾರೆ ಅಂದ್ರೆ ಇದು ಭ್ರಷ್ಟಾಚಾರನೇ. ದಯವಿಟ್ಟು ಇದ್ರ ಬಗ್ಗೆ ಯಾರಿದ್ದಾರೆ ಮುಖ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾಗಿರ್ಬೋದು, ಏನ್ ಆರೋಗ್ಯ ಸಚಿವರಾಗಿರ್ಬೋದು, ಆರೋಗ್ಯ ಮಂತ್ರಿಗಳಾಗಿರ್ಬೋದು, ಇದ್ರ ಬಗ್ಗೆ ಗಮನ ಹರಿಸಿ. ಇಂತ ಯಾರು ಬರ್ತಡೇ ಕೇಕ್ ಕಟ್ ಮಾಡ್ಕೊಂಡ್ರು, ಕೇಕ್ ಕಟ್ ಮಾಡ್ಸಿದ್ರು ಅಂತ ಎಲ್ಲಾ ಅಧಿಕಾರಿಗಳನ್ನ ದಯವಿಟ್ಟು ಅಮಾನತ್ ಮಾಡ್ಬೇಕು. ಇಲ್ಲಿಂದ ಕೆಲಸದಿಂದನೇ ತೆಗಿಬೇಕು. ತೆಗೆದ್ಬಿಟ್ಟು ಬೇರೆ ಯಾರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ ಅಂತ ಅಧಿಕಾರಿಗಳನ್ನ ಇಲ್ಲಿ ನೇಮಿಸ್ಬೇಕು ಅನ್ನೋದನ್ನ ನಾವು ಕೇಳ್ಕೊಂತ ಇದೀವಿ. ದಯವಿಟ್ಟು ನಾವ್ ಹೇಳೋದಿಷ್ಟೇನೆ, ಸ್ಕ್ಯಾನಿಂಗ್ ಒಬ್ಬ ವ್ಯಕ್ತಿಗೆ 2 ದಿವಸದೊಳಗಡೆ ಸ್ಕ್ಯಾನಿಂಗ್ ಆಗೋ ರೀತಿಯಾಗಿ ಮಾಡಿ ಅವ್ರ ಪ್ರಾಣ ಉಳಿಸಿ ಅವರಿಗೆ ಏನು ಸರ್ಕಾರಿ ಸೌಲಭ್ಯಗಳು, ಸರ್ಕಾರಿ ಆರೋಗ್ಯ ಸೇವೆಗಳು ಲಭಿಸ್ಬೇಕು ಅಂತ ಕೆಲಸಗಳನ್ನ ಮಾಡಿ. ನಿಮ್ಮ ಬಿಟ್ಟಿ ಭಾಗ್ಯಗಳು, ಪುಷ್ಕಟೆ ಭಾಗ್ಯಗಳಿಂದ ಇಲ್ಲಿ ಜನಗಳು ಸಾಯ್ತಾ ಇದ್ದಾರೆ. ಇವತ್ತು ಒಂದು ಕಾರ್ಯಕ್ರಮ ಮಾಡ್ತಾ ಇದೀರಾ, ಗ್ಯಾರಂಟಿ ಕಾರ್ಯಕ್ರಮ ಚಿಕ್ಕಮಂಗ್ಳೂರಲ್ಲಿ ನಡೀತಾ ಇದೆ ಸ್ವಾಮಿ ಇವತ್ತು. ಅದಕ್ಕೆ ಯಾರು ದುಡ್ಡು ಖರ್ಚು ಮಾಡ್ತಿದ್ದೀರಾ? ನಮ್ಮ ತೆರಿಗೆ ಹಣನೇ ಖರ್ಚು ಮಾಡ್ತಾ ಇದ್ದೀರಾ. ಇವತ್ತು ಒಂದ್ ಸ್ಕ್ಯಾನಿಂಗ್ ಮಿಷಿನ್ ಇಲ್ಲ ಇಲ್ಲಿ. ಒಂದ್ ಜಿಲ್ಲಾ ಆಡಳಿತದಲ್ಲಿ ಸ್ಕ್ಯಾನಿಂಗ್ ಮಿಷಿನ್ ಗೆ 40 ದಿವಸ ಬಿಟ್ಟು ಬರ್ರಿ ಅಂತ ಬರ್ಕೊಡ್ತಾರೆ. ನಿಮ್ ಯೋಗ್ಯತೆಗೆ ಅಂತದೇನಾರು ಒಳ್ಳೆ ಜನಗಳಿಗೆ ಕೆಲಸ ಮಾಡ್ಬೇಕು ಅನ್ನೋ ಇದಿದ್ರೆ ದಯವಿಟ್ಟು ಇಂತ ಸರ್ಕಾರಿ ಜಿಲ್ಲಾ ಆಸ್ಪತ್ರೆಗಳಲ್ಲಿ, ತಾಲೂಕು ಆಸ್ಪತ್ರೆಗಳಲ್ಲಿ ಎರಡೆರಡು ಸ್ಕ್ಯಾನಿಂಗ್ ಮಿಷಿನ್ ಹಾಕಿಸ್ರಿ. ಆ ದುಡ್ಡಲ್ಲಿ, ಖರ್ಚು ಮಾಡೋ ದುಡ್ಡಲ್ಲಿ ನಾಲ್ಕು ಜನ ಬಡ ಸಾರ್ವಜನಿಕರ ಅನುಕೂಲ ಆಗುತ್ತೆ.
ಈಗ ಮತ್ತೆ ಮುಂದುವರೆದು ನಮ್ಮ ದಯಾನಂದ್ ಅವರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ದಯಾನಂದ್ ಅವರು ಮಾತಾಡ್ತಾರೆ. ದಯವಿಟ್ಟು ಮಾತಾಡಿ ಸರ್.
ಬಂಧುಗಳೇ ನಮಸ್ಕಾರ. ಫಸ್ಟ್ ಇದು ರಿಪೋರ್ಟ್ ತೋರಿಸಿದ್ವಿ, ನೀವು ನೋಡಿರ್ಬೋದು. ಇದು ಯಾವ್ದೋ ಮದುವೆ ಕಲ್ಯಾಣ ಮಂಟಪ ಹಾಲ್ ಬುಕ್ ಮಾಡಕ್ ಹೋಗ್ತಾರಲ್ಲ, ಆ ತರ ಇಲ್ಲಿ ಡೇಟ್ ಕೊಡ್ತಾರೆ. ಇಲ್ಲಿ ಇಂಥ ಡೇಟಿಗೆ ಬನ್ನಿ, ಆ ತರ ಡೇಟ್ ತಗೊಂಡು ಇವ್ರು ಹೋಗ್ಬೇಕು. ಅಷ್ಟರೊಳಗಡೆ ಬದುಕಿದ್ರೆ ಬದುಕಿರ್ತಾರೆ, ಇಲ್ಲ ಅಂದ್ರೆ ಇಲ್ಲ. ಸಾರ್ವಜನಿಕನ ಹತ್ರ ಒಬ್ಬೊಬ್ಬನ ಹತ್ರ ತೆರಿಗೆ ವಸೂಲಿ ಮಾಡ್ತಾರೆ, ಯಾರಿಗೂ ಫ್ರೀ ಕೊಡ್ತಾ ಇಲ್ಲ. ಸರ್ಕಾರಿ ಆಸ್ಪತ್ರೆಗಳು ಇರೋದು ಏನಕ್ಕೆ? ಒಬ್ಬ ತೆರಿಗೆ ಕೊಡೋನಿದ್ದಾನೆ, ಅವನಿಗೆ ಒಂದು ಆರೋಗ್ಯ ಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದನೇ ಉದ್ದೇಶದಿಂದ ಅವರು ಈ ಸರ್ಕಾರದಿಂದ ಆಸ್ಪತ್ರೆಗಳು ಇರೋದು. ಇದ್ರಲ್ಲಿ ಏನಂದ್ರೆ ನಾವೊಂದು ವಿಚಾರಣೆ ಮಾಡಿದಾಗ ಬಹಳಷ್ಟು ದಿನ ಕಂಪ್ಲೇಂಟ್ ಬರ್ತೈತಿ ಮೆಗ್ಗಾನ ಹಾಸ್ಪಿಟ್ಲು. ನಾವು ಭದ್ರಾವತಿಯಲ್ಲಿ ವಾಸ ಇದ್ದೀನಿ, ಅಲ್ಲೇ ಸುಮಾರು ಜನ ನಮ್ಮ ಅಕ್ಕಪಕ್ಕದವರು ಅವರು ಹಾಸನದ ಹಿಮ್ಸ್ ಹಾಸ್ಪಿಟ್ಲಿಗೆ ಹೋಗ್ತಾರೆ. ಯಾಕೆ ಶಿವಮೊಗ್ಗಕ್ಕೆ ಹೋಗಲ್ಲ ಅಂದ್ರೆ ಮೆಗ್ಗಾನ, ಅದೊಂದು ಮೆಗ್ಗಾನ ಏನ್ರಿ, ಅಲ್ಲಿ ಹೋದ್ರೆ ಉಳಿಯೋದು ಡೌಟ್, ಆ ತರ ಒಂದು ಇಂಪ್ರೆಷನ್ ಇತ್ತು ಬಹಳಷ್ಟು ದಿನ. ನಾವು ಆಲ್ರೆಡಿ ಒಂದು ಭದ್ರಾವತಿ ಸಾರ್ವಜನಿಕ ಆಸ್ಪತ್ರೆ, ಆಮೇಲೆ ಹೊಳೆಹೊನ್ನೂರು ಸಾರ್ವಜನಿಕ ಆಸ್ಪತ್ರೆ ಮಾಡಿದಾಗ ಅಲ್ಲಿ ಕೂಡ ಬಂದ ರೋಗಿಗಳು ಹೇಳ್ತಾ ಇದ್ರು, ಸರ್ ಮೆಗ್ಗಾನ್ ಆಸ್ಪತ್ರೆ ಒಂದು ಮಾಡಿ ಸರ್, ತುಂಬಾ ಒಂದು ದೊಡ್ಡ ಅವ್ಯವಸ್ಥೆ ಇದೆ ಅಲ್ಲಿ, ಏನೋ ಒಂದು ಯಾರ್ದೋ ಒಂದು ಇನ್ಫ್ಲೂಯೆನ್ಸ್, ನೀವು ಇದಕ್ಕಿಂತ ಮೊದಲು ಒಂದು ವಿಡಿಯೋ ಎಲ್ಲ ಹಾಕ್ತೀವಿ ನಾವು, ಯಾರಾದ್ರೂ ಇನ್ಫ್ಲೂಯೆನ್ಸ್ ಇದ್ರು ಮಾತ್ರ ಅವರು ಮುಖ್ಯ ಏನು ಆಡಳಿತಾಧಿಕಾರಿ ಇದ್ದಾರೆ ಡಾಕ್ಟರ್ ತಿಮ್ಮಯ್ಯ ಅನ್ನೋರು, ಅವ್ರ ಹತ್ರ ಹೋದ್ರೆ ರೆಫರೆನ್ಸ್ ಹೋದ್ರೆ ಬೇಗ ಕೆಲಸ ಆಗತ್ತೆ. ಸಾರ್ವಜನಿಕರು ಆಗಲ್ಲ, ಇಲ್ಲಿ ಯಾವ್ದಾರ ಇನ್ಫ್ಲೂಯೆನ್ಸ್ ಇಟ್ಕೊಂಡ್ ಬಂದ್ರು ಮಾತ್ರ ಈ ಕೆಲಸ ಆಗೋದು. ಆತರ ಈಗ ನೋಡಿ ನಮ್ಮ 102ನವರಿಗೂ ಫೋನ್ ಮಾಡಿದ್ದಾರೆ, ಇರ್ಲಿ ಪರವಾಗಿಲ್ಲ, ನಾವು ಯಾವ್ದೇ ರೀತಿ ಇದಾಗಿಲ್ಲ ಬಿಡು, ಅವ್ರು ಏನೋ ಉದ್ದೇಶಕ್ಕೆ ಹೋಗಿರ್ತಾರೆ ಹೋಗ್ಲಿ. ಸಾರ್ವಜನಿಕರು ದನಿ ಎತ್ತಲ್ಲ, ಯಾಕಂದ್ರೆ ಎದುರಿಸ್ಬಿಡ್ತಾರೆ. ಅಲ್ಲಿ ಮಾತು ಎತ್ಬಿಟ್ರೆ ಒಬ್ಬ ಸರ್ಕಾರಿ ಅಧಿಕಾರಿಯ ಡ್ಯೂಟಿ ಟೈಮಲ್ಲಿ ಡಿಸ್ಟರ್ಬ್ ಮಾಡಿದೀವಿ ಅಂತ ಒಂದು ಪೊಲೀಸ್ನ ಕರಿತೀವಿ ಅನ್ನೋದು ಎದುರಿಸಿಗೆ ಇರೋದ್ರಿಂದಾಗಿ ಸಾರ್ವಜನಿಕರು ಯಾರು ಪ್ರಶ್ನೆ ಮಾಡ್ತಾ ಇಲ್ಲ. ಇವತ್ತು ನಾವು ಕೆಳಗಡೆ ಹೋಗಿದ್ವಿ, ಅಲ್ಲಿ ಇನ್ನೊಂದೇನೋ ರಿಪೋರ್ಟ್ ಕೊಡ್ಲಿಕ್ಕೆ ಅವರು ಆದ್ರೆ ಇಲ್ಲಿ ಮಾಡಿಸ್ಕೊಳ್ರಿ, ಇಲ್ಲಾಂದ್ರೆ ಹೊರಗಡೆ ಮಾಡಿಸ್ಕೊಳ್ಳಿ ಅಂತ ಒಂದು ಹೇಳಿದಾರೆ. ಅವ್ರ ಸಿಬ್ಬಂದಿನ ನೀವು ಅಲ್ಲೇ ಬಂದು ಗಮನಕ್ಕೆ ತರ್ತೀವಿ. ಆಮೇಲೆ ಯಾವ್ದೇ ರೀತಿ ID ಕಾರ್ಡ್ಗಳಿಲ್ಲ, ಹೆಂಗ್ ಬೇಕಂಗ ಅಡ್ಡ ದಿಡ್ಡಿ ಆಡಾಡ್ತಿರ್ತಾರೆ.
ಬನ್ನಿ ಸರ್.
ಅದನ್ನೆಲ್ಲ ನಿಮ್ಮ ಏನು ಕೊರತೆಗಳಿರ್ತವೆ, ನ್ಯೂನತೆಗಳನ್ನ ನಾವು ನಿಮ್ ಗಮನಕ್ಕೆ ತರ್ತೀವಿ ಅಂದ್ರೆ ಅವರು ಯಾವುದೇ ಕಾರಣಕ್ಕೂ ನಮ್ ಜೊತೆ ಕೆಳಗಡೆ ಬಂದು ಅಲ್ಲಿ ಒಂದು ನಾವು ಒಂದು ಹೇಳಿರುವಂತ ಒಂದು ವಿಭಾಗ ಏನಿರ್ತವೆ ಅಲ್ಲಿ ಬಂದು ಗಮನ ಹರಿಸುವಂತ ಯಾವುದೇ ರೀತಿಯ ಒಂದು ಇಂಟ್ರೆಸ್ಟ್ ತೋರಿಸಿಲ್ಲ ಅವರು, ನಿರ್ಲಕ್ಷ್ಯ. ಈಗ 4 ಗಂಟೆ 20 ನಿಮಿಷಕ್ಕೆ ಬರ್ತ್ಡೇ ಕಟ್ ಮಾಡಿದ್ರು. ಯಾರು ಅದು? ಸೂಪರಿಂಟೆಂಡೆಂಟ್, ಮೆಡಿಕಲ್ ಸೂಪರಿಂಟೆಂಡೆಂಟ್ ಅವರು, ಅವ್ರು ಇನ್ನೊಬ್ರು ತಿಮ್ಮಪ್ಪನ,
ತಿಮ್ಮಪ್ಪ ಮೆಡಿಕಲ್
ಮೆಡಿಕಲ್ ಸೂಪರಿಂಟೆಂಡೆಂಟ್ ಅವ್ರದ್ದು ಬರ್ತ್ಡೇ ಕೇಕ್ ಕಟ್ ಮಾಡಿ ಎಲ್ಲಾ ಸ್ಟಾಫ್ನವರು ಅವರವರ ಏನು ಆಡಳಿತ ಏನೇನೋ ವಿಭಾಗ ಇರ್ತವೆ ಅದನ್ನೆಲ್ಲ ಬಿಟ್ಬಿಟ್ಟು ಅಲ್ಲಿ ಬಂದು ಕೇಕ್ ಕಟ್ ಮಾಡ್ಬಿಟ್ಟು ಕೇಕ್ ತಿನ್ನಿಸ್ತಾ ಇದ್ದಾರೆ. ಇದು ಮೆಗ್ಗಾನ್ ಹಾಸ್ಪಿಟಲ್ ಹೇಗಂದ್ರೆ ಇಲ್ಲಿರುವಂತ ಸ್ಟಾಫ್ನವ್ರು ಮಾತ್ರ ಇಲ್ಲಿ ಚಿಕಿತ್ಸೆಗಳು ಸಿಗೋದು, ಸಾಮಾನ್ಯ ಜನಕ್ಕೆ ಇಲ್ಲಿ ಚಿಕಿತ್ಸೆನೇ ಸಿಗಲ್ಲ. ಇದನ್ನ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಅವರು ಗಮನಕ್ಕೆ ತಗೊಂಡು ಆಮೇಲೆ ಅದಕ್ಕೆ ಸಂಬಂಧಪಟ್ಟ DHO ಏನಿದ್ರೆ ಅವ್ರ ಗಮನಕ್ಕೂ ನಾವು ಇವತ್ತು ಹೋಗೋಣ, ನಾಳೆ ಹೋಗೋಣ,
ಇವತ್ತೇ ಹೋಗೋದಾ? ಇವಾಗ್ಲೇ ಮಾಡೋದಾ?
ಅವರ ಗಮನಕ್ಕೆ ತಂದ್ಬಿಟ್ಟು ಇದ್ರ ಬಗ್ಗೆ ಒಂದು ಸೂಕ್ತವಾದ ಸ್ಟ್ರಿಕ್ಟ್ ಕಟ್ಟುನಿಟ್ಟಲ್ಲಿ ಇಲ್ಲಿ ಸಾರ್ವಜನಿಕ ಸೇವೆ ಸಿಗ್ಬೇಕು. ಆ ನಿಟ್ಟಿನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಜನರ ಪರವಾಗಿ ಧ್ವನಿ ಎತ್ತಾ ಇದೆ. ಇಲ್ಲಿ ಒಬ್ರು ಪೇಷಂಟ್ ಕಡೆಯವರು ಇದ್ದಾರೆ, ತಗೊಳ್ಳಿ ಮತ್ತೆ. ನೀವು ಏನಾಯ್ತು ನಿಮ್ ಕುಂದುಕೊರತೆ ಅಂತ ಹೇಳಿ.
ಇಲ್ಲಿ ಸೈನ್
ಇಲ್ಲಿ ಸೈನ್ ಹಾಕೊಟ್ಟಿದ್ದು ಅಲ್ಲಿಗೆ ಹೋಗ್ರಿ, ಅಲ್ಲಿಂದ ಸೈನ್ ಹಾಕ್ಸಿರೋದು ಇಲ್ಲಿಗೆ ಹೋಗ್ರಿ ಅಂತ ಇದಾರೆ. ನಮ್ಗೆ ಸರಿಯಾಗಿ ಗೊತ್ತಾಗ್ತಾ ಇಲ್ಲ ಸರ್. ಅವರು ನಮ್ಗೇನು ಓದಕ್ಕೇನು ಬರಲ್ಲ, ಏನಿಲ್ಲ. ಅಲ್ಲಿ ಬರ್ದ್ಬಿಟ್ಟು ಏನ್ ಬೇಕೋ ಅದು ನೀವು ಬರ್ಕೊಳ್ರಿ ಅಂತ ಅಂದ್ಬಿಟ್ಟು ಹೇಳಿ ಸೈನ್ ಹಾಕೊಟ್ಟಿದ್ದೀನಿ. ಅಲ್ಗ್ ಹೋಗಿ ಇಸ್ಕೊಡ್ರಿ, ಇಲ್ಗ್ ಹೋಗಿ ಇಸ್ಕೊಡ್ರಿ. ಅವ್ರು ಹೇಳಿರೋ ನಂಬರಿಗೆ ಹೋದ್ರೆ ಮತ್ತೆ 55ಕ್ಕೆ ಹೋಗಿ 25ಕ್ಕೆ ಹೋಗ್ರಿ ಅಂತ ಇದೇ ಹೇಳ್ತಾ ಇದಾರೆ ಅವರು.
ನಿಮ್ಮನ್ನ ಸುಮ್ಮನೆ ಸಮಯ ವ್ಯರ್ಥ ಮಾಡ್ತಿದ್ರೆ. ನಿಮ್ಮ ಯಾರಿಗೆ ಹುಷಾರಿರ್ಲಿಲ್ಲ?
ಸರ್, ಮತ್ತೆ ಯಾರನ್ನು ಮತ್ತೆ ನರ್ಸ್ಗಳು ಅವರಾಗ್ಲಿ ಯಾರಾದ್ರೂ ಆಗ್ಲಿ ರೆಸ್ಪಾನ್ಸ್ ತಗೊಂಡು ಬಂದು ಪೇಷಂಟಿಗೆ ನೋಡೋಣ ಅಂತ ಯಾರೂನು ನೋಡಲ್ಲ ಸರ್.
ನಿಮ್ಮ ಅಮ್ಮನಿಗೆ ಹುಷಾರಿಲ್ಲ ಅಂತ ಬಂದಿದ್ರಾ?
ನಮ್ಮ ಅಮ್ಮನಿಗೆ ಹುಷಾರಿಲ್ಲ ಅಂತ ಬಂದಿರೋದು.
ಅವರು ಸೀರಿಯಸ್ ಅಲ್ಲಿ ಹಂಗೆ ಮಲಗಿದ್ರೆ ನೀವು ಆ ಕಡೆ ಈ ಕಡೆ ಓಡಾಡ್ಕೊಂಡೇ ಇದ್ದೀರಾ.
ಅವ್ರ ಹಂಗೆ ಓಡಾಡ್ಕೊಂಡಿದೀವಿ ನಾವು.
ಅಂದ್ರೆ ತುರ್ತು ಚಿಕಿತ್ಸೆ ಸಿಗ್ತಾ ಇಲ್ಲ, ಇದು ಕಾಟಾಚಾರಕ್ಕೆ ಇಲ್ಲಿ.
ಇಲ್ಲ, ಕಾಟಾಚಾರಕ್ಕೆ ಅವ್ರಿಗೆ ಕರೆದ್ರೆ ನಾವು ನಿಜ ಮಾಡ್ಬೇಕು ಅಂತಾರೆ ಸರ್.
ನಾವು ಬರೀ ಸ್ಟಾರ್ಟಿಂಗ್ ಅಟೆಂಡ್ ಅಷ್ಟೇ ಇಲ್ಲಿ.
ಸರ್ ಹಂಗೆ
ನಮ್ಗೆ ಬರೀ ಬಂದ್ಬಿಟ್ಟಿಲ್ಲಿ ಯಾವ್ದು ಗಲಾಟೆ ಆಗಲ್ಲ, ನೋಡ್ಕೊಳ್ಳೋಲ್ಲ. ನಾವು ಬೇರೆ ಯಾವ್ದು ಕ್ರಮ ತಗೊಳಕ್ ಬರಲ್ಲ.
ಹೌದಾ?
ನೀವು ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ರೆ ಅವ್ರು ಕ್ರಮ ತಗೊಳ್ತಾರೆ.
ಓಕೆ
ಹೌದಾ ಸರ್? ಈಗ ನೀವು ಬಂದಿರೋ ಉದ್ದೇಶನ ನೀವು ತಗೊಂಡು
ಇಲ್ಲಿ ಗಲಾಟೆ, ಇಲ್ಲಿ ಸ್ಪಾಟಲ್ಲಿ ಗಲಾಟೆ ಆಗಬಾರ್ದು ಅಂತ ಕಳಿಸಿ ಬಂದಿದ್ದೀವಿ.
ಹೌದಲ್ವಾ ಸರ್? ಈಗ ನೀವು ಇರ್ಬೋದಲ್ಲ ಇಲ್ಲೇ?
ಓಕೆ ಓಕೆ
ನಾವು ಇರ್ತೀವಿ, ನೀವು ಹೋಗಿ.
ಈಗ ಅಧಿಕಾರಿಗಳು
ಅಲ್ಲೆಲ್ಲ ನಾವು ನಿಮ್ದು ಏನೇ ಪ್ರಾಬ್ಲಮ್ ಇತ್ತು ಸ್ಟೇಷನ್ ಕಂಪ್ಲೇಂಟ್ ಕೊಡಿ, ಹೋಗಿ
ಕೊಡ್ತೀರಾ?
ಓಕೆ.
ಪೇಷಂಟ್ ಕರ್ದಲತ್ತಿ ಅಂತ
ಕೊಟ್ಬಿಡಿ, ಕಂಪ್ಲೇಂಟ್ ಕೊಡಿ.
ಅಲ್ಲ, ಈಗ ಕೆಳಗಡೆ ಅಲ್ಲೋ
ಈಗ ನೀವು ಬಂದಿರೋ ಗಲಾಟೆಗಿಂತ ಉದ್ದೇಶ
ನಾವು ಬಂದು ಇಲ್ಲಿ
ಇನ್ನೊಂದಿಬ್ರು ಪೇಷಂಟ್ ಇದ್ರಲ್ಲ,
ಬೇರೆ ಏನು ಇರಲ್ಲ ನಿಮ್ದು.
ನೆಕ್ಸ್ಟ್ ನಾವು ಈ ಮುಂದೆ ಫರ್ದರ್ ಕ್ರಮ ತಗೊಳಕ್ಕೆ ಸಾಹೇಬ್ರು ಇನ್ಸ್ಪೆಕ್ಟರ್ ಇದ್ದಾರೆ.
ದೊಡ್ಡಪೇಟೆ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡ್ಬೇಕು, ಇಂಥ ವಿಚಾರ ಹಿಂಗಿದೆ ಅಂತ ಹೇಳ್ಬಿಟ್ಟು.
ಸಮಸ್ಯೆ ಅಲ್ಲ, ಏನೇ ಸಮಸ್ಯೆ ಕೊಡಿ, ಕಂಪ್ಲೇಂಟ್ ಕೊಡಿ, ಹೋಗಿ.
ಬರ್ರಿ
ಓಕೆ ಓಕೆ
ಆಯ್ತು ಸರ್, ಕೊಡ್ತೀವಿ ನಾವು.
ಬನ್ನಿ.
ಈಗ ಸರ್ ಇವ್ರದ್ದು ನೋಡಿ.
ನಿಮ್ದು ವಿಡಿಯೋ ಮುಖಾಂತರ ತೋರಿಸ್ತಾ ಇರೋದು ಏನು ಅಂತ ಅಂದ್ರೆ.
ಈಗ ಇನ್ನೂ ಒಂದು ಸುಮಾರು ಜನ ಪೇಷಂಟ್ಗಳಿದ್ದಾರೆ, ಅಲ್ಲಿ ಹೋದ್ರೆ ನೆಟ್ವರ್ಕ್ ಸಿಗಲ್ಲ. ನಿಮ್ ಲೈವ್ ಮಾಡಿ ತಿಳಿಸಿದಾಗ ನೆಟ್ವರ್ಕ್ ಸಿಗಲ್ಲ. ಸುಮಾರು ಜನ ಪೇಷಂಟ್ಗಳು ಅವರು ಅಷ್ಟೇ ಎಲ್ಲ ಯಾವ್ದಾವ್ದು ಊರಿಂದ ಬಂದಿದ್ದಾರೆ. ಇಂಥ ದಿನ ಸ್ಕ್ಯಾನ್ ಅಂತೇಳಿ ಆವಾಗ ಒಂದು ಅವ್ರ ಕ್ಯಾಬಿನಿಗೆ ಹೋದಾಗ ಒಬ್ರು ನವೆಂಬರ್ 29ಕ್ಕೆ ಇಲ್ಲಿ ಬಂದಿದ್ದಾರೆ ಸ್ಕ್ಯಾನಿಂಗಿಗೆ, ಇವತ್ತು ಬರೆದು ಕೊಟ್ಟಿದ್ದಾರೆ. ಇವತ್ತು ಬಂದ್ರು ಸ್ಕ್ಯಾನಿಂಗ್ ಆಗ್ಲಿಲ್ಲ. ಅದಕ್ಕೆ ಅವ್ರ ಆಡಳಿತಾಧಿಕಾರಿ ಸೈನ್ ಬೇಕಂತ ಬಂದಿದ್ರು, ಅದನ್ನ ಅವಾಗ ವಿಡಿಯೋದಲ್ಲಿ ತೋರಿಸಿದ್ವಿ. ಇನ್ನೇನ್ ಮಾತಾಡ್ತೀರಾ ಅಯ್ಯಜ್ ಅವರೇ? ಬರ್ರಿ.
ಆಯ್ತು ಸರ್, ಈಗ ದೊಡ್ಡ ಕಡೆ ನೋಡಿ ನಾವು ಅಲ್ಲ, ಈಗ 112 ಅವರಿಗೆ ಫೋನ್ ಮಾಡಿದ್ವಿ. ಅವರು 10 ನಿಮಿಷದ ಒಳಗಡೆನೆ ಬಂದು ನಮ್ಮ ಸಮಸ್ಯೆಯನ್ನ ಕೇಳ್ತಾ ಇದಾರೆ. ಸರ್ ಏನಾಯ್ತು ಅಂತ ಕೇಳಿದ್ರು. ನೋಡಿ ಸ್ವಾಮಿ, ಈ ತರ ಸರ್ಕಾರಿ ಅಧಿಕಾರಿಗಳು ಸರ್ಕಾರದ ಸಮಯದಲ್ಲಿ ಕೇಕ್ ಕಟ್ ಮಾಡ್ತಾ ಇದ್ರು. ಇದನ್ನ ಪ್ರಶ್ನೆ ಮಾಡಿದಕ್ಕೆ ಸೆಕ್ಯೂರಿಟಿ ಅವ್ರು ಕರೆದಿ ನಮ್ಮನ್ನ ಎದುರಿಸ್ತಾ ಇದಾರೆ ಅಂತ ಹೇಳಿದ್ವಿ. ಹೌದು ಆಯ್ತು ಅಂತ ಹೇಳಿ ಅವ್ರು ಬಂದು ನಮ್ಮ ಸಮಸ್ಯೆಯನ್ನ ಕೇಳಿದ್ರು. ಅವ್ರು ಹೇಳಿದ್ ಏನು ಅಂತ ಅಂದ್ರೆ, 112 ಅವರಿಗೆ ಅಧಿಕಾರಿಗಳು ಇರೋಂತ ಅಧಿಕಾರ ಏನು ಅಂತ ಅಂದ್ರೆ, ಆ ಸ್ಥಳದಲ್ಲಿ ಘಟನೆ ಏನ್ ಜಗಳ ಆಗುತ್ತೆ ಅಂತದನ್ನ ನಿಲ್ಸಿ ಅವ್ರನ್ನ ಠಾಣೆಗೆ ಕಳ್ಸೋಂಥದ್ದು, ಮತ್ತೆ ಏನು ನೊಂದೊಂದವ್ರು ಇರ್ತಾರೆ ಅವ್ರು ಹೋಗಿ ಠಾಣೆಗಳಲ್ಲಿ ದೂರನ್ನ ದಾಖಲು ಮಾಡ್ಬೇಕು ಅನ್ನೋದು ಅಷ್ಟೇ ಇವರಿಗೆ ಅಧಿಕಾರ ಇರೋದು ಅಂತ ಹೇಳಿದಾರೆ. ನೋಡೋದ ಅಲ್ಲಿ ಹೋದಾಗ ಇವರ DYSP Saheb ಇರ್ತಾರೆ, ಸರ್ಕಲ್ ಇನ್ಸ್ಪೆಕ್ಟರ್ ಇರ್ತಾರೆ, ಇನ್ಸ್ಪೆಕ್ಟರ್ಗಳು ಇರ್ತಾರೆ. ನೋಡದ ಅವ್ರ ಹತ್ರನು ಮಾಹಿತಿ ತಗೊಂಡು ಸರ್ ಇಂಥ ಅಧಿಕಾರಿಗಳು ಇಷ್ಟೇನ ಕೆಲಸ ಅನ್ನೋದು ಕೇಳದ. ಅಟ್ಲೀಸ್ಟ್ ಅವ್ರು ಬಂದಿರೋದಕ್ಕೆ ನಮ್ಮ ಒಂದು thanks ಹೇಳ್ತೀವಿ. ಯಾಕೆಂತಂದ್ರೆ ನಾಳೆ ಇವ್ರೇನ ಸರ್ಕಾರಿ ಅಧಿಕಾರಿಗಳು ನಮಗೆ ಅಲ್ಲ ಮಾಡಿದಂತ ಸಂದರ್ಭದಲ್ಲಿ ಇಂಥ ಅಧಿಕಾರಿಗಳು ಇಮಿಡಿಯೇಟ್ ಆಗಿ ಬಂದು ಅಂತ ರಕ್ಷಣೆ ಮಾಡೋಂತ ಕೆಲಸಗಳನ್ನು ಮಾಡ್ತಾರೆ. ನೋಡೋದ ಈಗ ದೊಡ್ಡಪೇಟೆ ಪೊಲೀಸ್ ಠಾಣೆಗೆ ಹೋಗಿ ಇಂಥ ಅಧಿಕಾರಿಗಳು ಈ ರೀತಿಯಾಗಿ ಮಾಡ್ತಿರೋಂತ ಒಂದು ದೂರನ್ನ ದಾಖಲು ಮಾಡೋಣ. ಧನ್ಯವಾದಗಳು. ಇದು
ನಾವು ಫಸ್ಟ್ ಇದು ಮಾಡಿದ್ವಲ್ಲ ಅಲ್ಲಿ ಹೋಗಿದ್ದಕ್ಕೆ ಮತ್ತೆ ಅವ್ರು
ಹಾ, ಅವರೇ ಅವರೇ.
ಅವ್ರು ಇಲ್ಲ ಅಲ್ಲ ಮೇಡಮ್ ಇವಾಗ?
ಇಲ್ಲ ಅವರು.
ಕೊಡೋದು ಪೋಸ್ಟ್ ಡಿಲೀಟ್ ಕೊಟ್ಟ ಹೆಂಗೆ?
ಏನು ಕೊಟ್ಟಿಲ್ಲ.
ಫಿನಿಶ್ ಆಯ್ತಾ ಕೊಟ್ಟ? ಇಲ್ಲ ಅಲ್ವಾ?
ಫಿನಿಶ್ ಕೊಟ್ಟಿಲ್ಲ, ಫಿನಿಶ್ ಕೊಟ್ಟಿಲ್ಲ.